ಚಿತ್ರದುರ್ಗ ಮೂಲದ renukaswamy ಹತ್ಯೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸದ್ಯ ಜೈಲುವಾಸಿಯಾಗಿದ್ದಾರೆ. ಬಿಡುಗಡೆ ಯಾವಾಗ ಅನ್ನುವಂಥ ಚಿಂತೆ ದರ್ಶನ್ರನ್ನ ಕಾಡ್ತಾ ಇದೆ. ತಮ್ಮನ ಜೊತೆ ಈ ಹತ್ಯೆ ಪ್ರಕರಣದಲ್ಲಿ ಬೇಲ್ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದಾರೆ. ದಿನಕರ್ ತೂಗುದೀಪ್ ಜೈಲಿಗೆ ಭೇಟಿ ನೀಡಿದ್ರು ನೋಡಿ, ಆ ವೇಳೆ ದರ್ಶನ್ ದಿನಕರ್ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚಿತ್ರದುರ್ಗ ಮೂಲದ renukaswamy ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ 17 ಆರೋಪಿಗಳು ಜೈಲುವಾಸಿಯಾಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಜೈಲುವಾಸಿಯಾಗಿದ್ದಾರೆ. ಈಗಾಗಲೇ ಮನೆ ಊಟ ಬೇಕು ಅಂತ ಬಹಳಷ್ಟು ಕಾನೂನಾತ್ಮಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಬೇಲಿ ಸಿಗಬಹುದು ಅನ್ನುವಂಥ ಚಿಂತೆ ಕೂಡ ದರ್ಶನ್ರನ್ನ ಕಾಡ್ತಾ ಇರುವಂಥದ್ದು. ಹಾಗಾಗಿ ತಮ್ಮನ ಜೊತೆ ಒಂದಷ್ಟು ಚರ್ಚೆ ಮಾಡಿದ್ದಾರೆ. 3 ದಿನಗಳ ಹಿಂದೆ ಜೈಲಲ್ಲಿ ಭೇಟಿಯಾಗಿದ್ರು ದಿನಕರ್ ತೂಗುದೀಪ್. ಈ ವೇಳೆ ಸ್ವಲ್ಪ ಆಕ್ಟಿವ್ ಆಗಿ ಓಡಾಡು, ಲೇಟ್ ಮಾಡಬೇಡ, ವಕೀಲರನ್ನ ಭೇಟಿ ಮಾಡ್ದ ಅಂತ ದರ್ಶನ್ ಕೇಳಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ವಕೀಲರು ಏನ್ ಹೇಳಿದ್ರು, ಚಾರ್ಜ್‌ಶೀಟ್ ಯಾವಾಗ ಹಾಕ್ತಾರೆ ಅಂತ ದರ್ಶನ್ ಕೇಳಿದ್ದಾರೆ. ಲಾಯರ್ ಬೇಲ್ಗೆ ಯಾವಾಗ ಮೂವ್ ಮಾಡ್ತಾರಂತೆ ಅಂತ ಕೂಡ ದರ್ಶನ್ ಕೇಳಿದ್ದಾರೆ. ಈ ಹಿಂದೆ ಒಂದ್ಸಲ ವಿಜಯಲಕ್ಷ್ಮಿ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಬೇಲ್ ಯಾವಾಗ ಅಂತ ದರ್ಶನ್ ಕೇಳಿರ್ತಾರೆ. ಆ ಸಂದರ್ಭದಲ್ಲಿ ಸದ್ಯಕ್ಕೆ ಬೇಲ್ ಸಿಗೋದು ಬಹಳ ಕಷ್ಟ ಇದೆ ಅಂತ ವಿಜಯಲಕ್ಷ್ಮಿ ಹೇಳಿರ್ತಾರೆ. ಆ ನಂತರದ ಸಂದರ್ಭದಲ್ಲಿ ಕೊಂಚ ಚಿಂತಾಕ್ರಾಂತರಾದ ಹಾಗೆ ಕಾಣ್ತಾ ಇದೆ ದರ್ಶನ್. ಹಾಗಾಗಿ ದಿನಕರ್ ತೂಗುದೀಪ್ ಭೇಟಿಯಾದ ಸಂದರ್ಭದಲ್ಲಿ ಬೇಲ್ ಕುರಿತಂತೆ ಒಂದಷ್ಟು ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, renukaswamy ಹತ್ಯೆ ಪ್ರಕರಣದಲ್ಲಿ ಸದ್ಯ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಬೇಲ್ ಯಾವಾಗ ಸಿಗಬಹುದು ಅಂತ ಹೇಳಿ ತಮ್ಮ ಸಹೋದರನ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ. ಯಾವಾಗ ಭೇಟಿಯಾಗಿದ್ದು, ಯಾವ ರೀತಿಯ ಚರ್ಚೆ ನಡೆದಿರಬಹುದು ಅಂಡ್ ಕಾನೂನಾತ್ಮಕವಾಗಿ ನೋಡೋದಾದ್ರೆ ಬೇಲ್ ಸಾಧ್ಯತೆಗಳ ಬಗ್ಗೆ ಏನಿದೆ ಇನ್ಫಾರ್ಮೇಶನ್?
ದಿವ್ಯಾ, ಸದ್ಯಕ್ಕೆ 3 ದಿನಗಳ ಹಿಂದೆ ದಿನಕರ್ ತೂಗುದೀಪ್ ಜೈಲಿಗೆ ತೆರಳಿರ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಜೊತೆ ಕೆಲ ಹೊತ್ತು ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಇದೇ ವೇಳೆ ನಟ ದರ್ಶನ್ ಬೇಲ್ ವಿಚಾರದ ಬಗ್ಗೆ, ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಜೈಲ್ ಸೇರಿ ಒಂದು ತಿಂಗಳ ಮೇಲಾಯ್ತು. ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಅವರಿಗೆ ಎಲ್ಲರಿಗೂ ಕೂಡ ಇರುವಂತದ್ದು ಒಂದೇ ಕುತೂಹಲ, ದರ್ಶನ್ ಯಾವಾಗ ಜೈಲಿನಿಂದ ಬೇಲ್ ಮೇಲೆ ಹೊರಗಡೆ ಬರ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇರುವಂತದ್ದು. ಆದ್ರೆ ಅದು ಅಷ್ಟು ಸುಲಭ ಸಾಧ್ಯವಲ್ಲ. ಯಾಕಂತಂದ್ರೆ ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಎವಿಡೆನ್ಸ್ಗಳನ್ನು ಕೂಡ ಅಧಿಕಾರಿಗಳು ಕಲೆ ಹಾಕೊಂಡಿದ್ದಾರೆ. 180ಕ್ಕೂ ಹೆಚ್ಚು ಸಾಕ್ಷಿಗಳು ಕೂಡ ಲಭ್ಯ ಆಗಿರುವಂತದ್ದು. ಹೀಗಾಗಿ ತನಿಖೆ ಕೂಡ ಇನ್ನೂ ಚುರುಕಾಗಿ ನಡೀತಾ ಇರುವಂತದ್ದು, ಸಾಕ್ಷಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲೂ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಇದೇ ಸಂದರ್ಭದಲ್ಲಿ ಜೈಲಿಗೆ ಹೋದಂತಹ ದಿನಕರ್ ಮುಂದೆ ದರ್ಶನ್ ಅಳಲನ್ನ ತೊಡ್ಕೊಂಡಿರುವಂತದ್ದು. ಸ್ವಲ್ಪ ಆಕ್ಟಿವ್ ಆಗಿ ನೀನು ಓಡಾಡು, ಬೇಲ್ಗಾಗಿ ಏನೆಲ್ಲ ವಕೀಲರು ಏನ್ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ವಿಚಾರಿಸು, ಅದೇ ರೀತಿಯಾಗಿ ತಡ ಮಾಡಬೇಡ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಆದ್ರೆ ಕೆಲ ವರ್ಷಗಳ ಹಿಂದೆ ನಟ ದರ್ಶನ್ ಹಾಗೂ ನಿರ್ದೇಶಕ ದಿನಕರ್ ನಡುವೆ ಗೊಂದಲ ಉಂಟಾಗಿತ್ತು. ಅವರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಮಟ್ಟದ ರೂಮರ್ಸ್ಗಳು ಕೂಡ ಹರಡಿದ್ವು. ಆದ್ರೆ ಇದರ ಹೊರತಾಗಿನೂ ಕೂಡ ಅಣ್ಣ ತಮ್ಮನ ಸಂಬಂಧ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂನು ಕೂಡ ಆ ಜೀವನದಲ್ಲಿ ಅಣ್ಣನಿಗೋಸ್ಕರ ಓಡಾಡಬೇಕು ಮತ್ತು ಆತನನ್ನ ಜೈಲಿನಿಂದ ಹೊರಗಡೆ ಕರೆತರಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ದಿನಕರ್ ಓಡಾಡ್ತಾ ಇರುವಂತದ್ದು ಇದೊಂದು ಭಾಗ. ಇನ್ನು ದರ್ಶನ್ ಮಾತುಕತೆ ನಡೆಸಿರೋದು ಒಂದು ಭಾಗ ಆಯ್ತು ಅಂತಂದ್ರೆ, ಇನ್ನು ಕಾನೂನಾತ್ಮಕವಾದಂತಹ ಅನೇಕ ತೊಡಕುಗಳು ಕೂಡ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ A2 ಆರೋಪಿ ಆಗಿರುವಂತದ್ದು ನಟ ದರ್ಶನ್. ಹೀಗಾಗಿ ಆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ಚಾರ್ಜ್ ಶೀಟ್ ನಲ್ಲಿ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಲಾಗುತ್ತೆ. ಅಂತಂದ್ರೆ ಈ ಒಂದು ಕೊಲೆ ಯಾವ ರೀತಿ ನಡೀತು ಮತ್ತು ಸಾಕ್ಷ್ಯಾಧಾರಗಳನ್ನ ಯಾವ ರೀತಿ ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡ್ರು ಮತ್ತು ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾರದೆಲ್ಲ ಇನ್ವಾಲ್ವ್ಮೆಂಟ್ ಇದೆ, ಯಾವ ರೀತಿ ಪ್ಲಾನ್ ಮಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೋರ್ಟ್ಗೆ ಒಂದು ಮುಚ್ಚಿದ ಲಕೋಟೆಯಲ್ಲಿ ಆ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಲಾಗತ್ತೆ. ಚಾರ್ಜ್ ಶೀಟ್ ಕೈಗೆ ಸಿಕ್ಕ ನಂತರವೇ ಈ ವಕೀಲರು ಆ ಬೇಲ್ಗೆ ಅರ್ಜಿ ಸಲ್ಲಿಸಬಹುದಾದಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂತಂದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿಲ್ಲ ಯಾರ ಪರವಾಗಿನೂ ಕೂಡ. ಹೀಗಾಗಿ ಪ್ರಕರಣದಲ್ಲಿ ಬೇಲ್ ಸಿಗೋದು ಅಷ್ಟು ಸುಲಭವಲ್ಲ ಅನ್ನೋದು ದರ್ಶನ್ಗೂ ಗೊತ್ತಿದೆ, ದರ್ಶನ್ ಕುಟುಂಬಕ್ಕೂ ಕೂಡ ಗೊತ್ತಿರುವಂತದ್ದು. ಹೀಗಾಗಿ ಈ ಪ್ರಕರಣದಲ್ಲಿ ಯಾವಾಗ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಕೆ ಮಾಡ್ತಾರೋ ಅದಾದ ಮೇಲೆ ಅದರ ಆಧಾರದ ಮೇಲೆ ಯಾವ ರೀತಿಯಾಗಿ ಬೇಲನ್ನ ಕೇಳಬಹುದು, ಜಾಮೀನನ್ನ ಕೇಳಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ದರ್ಶನ್ ಪರ ವಕೀಲರು ಚಿಂತನೆಯಲ್ಲಿ ಇರುವಂತದ್ದು. ಹೀಗಾಗಿ ಯಾವುದೇ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ 90 ದಿನಗಳ ಒಳಗಾಗಿ ದೋಷಾರೋಪಣಾ ಪಟ್ಟಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕಾಗುತ್ತೆ. ಹೀಗಾಗಿ ಇನ್ನೂ ಹಲವು ತಿಂಗಳ ಕಾಲ ನಟ ದರ್ಶನ್ ಜೈಲಿನಲ್ಲಿ ಕಳೆಯಬೇಕಾದಂತಹ ಪರಿಸ್ಥಿತಿ ಕೂಡ ಇರುವಂತದ್ದು. ಅದಾದ ಮೇಲೂ ಕೂಡ ಬೇಲ್ ಸಿಗುತ್ತೆ ಅಂತ ಕಡಾಖಂಡಿತವಾಗಿ ಹೇಳೋಕ್ ಆಗೋದಿಲ್ಲ. ಯಾಕಂತಂದ್ರೆ ಇದೊಂದು ಕೊಲೆ ಪ್ರಕರಣ, ಅದರಲ್ಲೂ ಕೂಡ ಸಾಕ್ಷ್ಯಾಧಾರಗಳು ಸಾಕಷ್ಟು ಗಟ್ಟಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಪ್ರಕರಣದಲ್ಲಿ ಮತ್ತಷ್ಟು ದಿನಗಳ ಕಾಲ ದರ್ಶನ್ ಜೈಲಿನಲ್ಲೇ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಾದ ಮೇಲೆ ಅವರ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ ಮೇಲೆ ವಾದ ಪ್ರತಿವಾದವನ್ನು ಕೂಡ ಕೋರ್ಟ್ ಆಲಿಕೆ ಮಾಡುತ್ತೆ. ಅಲ್ಲಿ ಏನಾದ್ರೂನು ದರ್ಶನ್ಗೆ ಬೇಲ್ ಕೊಡಬಹುದಾದಂತಹ ಪರಿಸ್ಥಿತಿ ಇದ್ರೆ ಖಂಡಿತವಾಗ್ಲೂ ಬೇಲ್ ಸಿಗುತ್ತೆ. ಇಲ್ಲದಿದ್ರೆ ಈ ಒಂದು ಪ್ರಕರಣದ ಗಂಭೀರತೆ ಎಷ್ಟರ ಮಟ್ಟಿಗೆ ಇದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ ಕೂಡ ಮನಸ್ಸು ಮಾಡೋದಿಲ್ಲ. ಕೆಲವೊಂದು ಪ್ರಕರಣಗಳಲ್ಲಿ ಮಾತ್ರ, ತುಂಬಾ ರೇರ್ ಕೇಸ್ಗಳಲ್ಲಿ ಮಾತ್ರ ಆರೋಪಿಗಳಿಗೆ ಬೇಲ್ ಸಿಕ್ಕಿರುವಂತದ್ದು. ಇಲ್ಲೂ ಕೂಡ ಅದೇ ಪರಿಸ್ಥಿತಿಯಲ್ಲಿ ದರ್ಶನ್ ಕೂಡ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ದಿನಕರ್ ಆಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಯಾವ ರೀತಿಯಾಗಿ ವಕೀಲರ ಜೊತೆ ಓಡಾಡಿ ದರ್ಶನ್ಗೆ ಬೇಲ್ ಕೊಡ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.